ಹಾಂ
ಹಾಂ ಸರ್, ಸರಿ ಸರ್, ಮಾಡ್ತೀನಿ.
ಕಾರ್ತಿ ಕಾರ್ತಿ ಅಡ್ಡ ಬಂದ ಅಡ್ಡ ಬಂದ. ಏ ಬ್ರದರ್ ಸರ್ ನೀವಿದ್ದೀರಾ?
ಚೆಕ್ ಮಾಡಿದ್ರ ಬ್ಯಾಗ್?
ಚೆಕ್ ಮಾಡ್ತೀರಿ ಚೆಕ್ ಮಾಡ್ತೀರಿ. ಇನ್ನೂ ತೆಗೆದಿಲ್ಲ, ಬ್ಯಾಗ್ ತೆಗೆದಿಲ್ಲ.
ಎಲ್ಲ ಚೆಕ್ ಮಾಡಿದ್ರ? ಈಗ ಅಂದ್ರೆ ಇನ್ನೂ ಇದನ್ನ ಇಲ್ಲ ನೋಡಿದ್ರು ನೋಡಿದ್ರು ಎಲ್ಲ ಚೆಕ್ ಮಾಡಿದ್ರು, ಒಂದೇ ಬ್ಯಾಗ್.
ಚಾರ್ಜ್ ಶೀಟ್ ಆಗೈತಿಲ್ಲ?
ಏನಾಯ್ತು? ಹ್ಞೂ ಸರ್, ಡ್ರೈ ಫ್ರೂಟ್ಸು, ಬಿಸ್ಕೆಟ್ಸು, ಪೂಜೆ ಅಂತ.
ಅಲ್ಲ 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 ಮೇಡಮ್ ಅಂದ್ರೆ ನೋಡು. Sir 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 sir
ಸ್ವಲ್ಪ ಬಟ್ಟೆ ಸರ್.
ಇಲ್ಲ ಮಾಡಲ್ಲ ಮಾಡಲ್ಲ. ಬಂದ್ರು ಸರ್. ಹಲೋ ಸರ್, ಬಂದ್ರು ಸರ್. ಹಾಂ, ಎರಡು ಬ್ಯಾಗ್ ಹಿಡ್ಕೊಂಡ್ ಬಂದ್ರು ಸರ್. ವಾಪಸ್ ಹೆಂಡತಿ ಕಡೆ ಕಳ್ಸಕ್ಕೆ ಎರಡು ಬ್ಯಾಗ್ ಹಿಡ್ಕೊಂಡ್ ಬಂದ್ರು. ಹಳೆ ಬ್ಯಾಗ್ ತಂದ್ರು ಸರ್.
ಇವ್ರು ಯಾಕೆ ಅಡ್ಡ ಬಂದರು?
Side side Sir, ಒಳಗೆ ಬಂದ್ರೆ ಮತ್ತೆ ರಿಪೀಟ್ ಮಾಡಿ.
side. ಸರ್.
ಹಾಂ sir, white sir, white T shirt, ಹಾಂ, jeans pant.
Sir side sir.
White T shirt, blue jeans pant.
ಸ್ವರ್ಗೇನ?
ಏನ್ರಿ ಪೊಲೀಸ್ ರೀತರು?
ಹೋಗ್ಬಿಡ್ರಿ ಹೋಗ್ಬಿಡ್ರಿ ಹೋಗ್ಬಿಡ್ರಿ. Excuse me, please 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 sir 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 please.
ಏನ್ ಚರ್ಚೆ ಆಯ್ತು ಸರ್?
ಏನ್ ಚರ್ಚೆ ಸರ್? ಏನ್
ಏನಿಲ್ಲ ಸರ್, ಕೇಸ್ ವಿಚಾರವಾಗಿ ಚರ್ಚೆ ಮಾಡಿದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಜಾಮೀನು ಯಾವಾಗ?
ಜಾಮೀನು ಯಾವಾಗ?
ಜಾಮೀನು ಬಗ್ಗೆ ಯಾವಾಗ ಚರ್ಚೆ ಆಯ್ತು ಬಗ್ಗೆ ಏನಾದ್ರು
ಸರ್? ಜಾಮೀನು
ಏನು ಚರ್ಚೆ ಮಾಡಿಲ್ಲ. ಚಾರ್ಜ್ ಶೀಟಲ್ಲಿ ಏನಿದೆ ಆ ವಿಚಾರಗಳು ಮಾತ್ರ ಚರ್ಚೆ ಮಾಡಿಲ್ಲ.
ಏ ಅಣ್ಣ, ಕೇಬಲ್ ಸರ.
ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್.
ಜಾಮೀನು ಅರ್ಜಿ ಏನಾದ್ರು ಹಾಕ್ತಾ ಇದ್ರಾ?
ಅದೆಲ್ಲ ಹೇಳ್ತೀವಿ ಸರ್, ಮುಂದೆ ತಿಳಿಸ್ತೀವಿ.
ನಡುವೆ ಪಿಚೆ ಹಾಗೆಲ್ಲ ಹೋಗ್ತಾರ.
ದರ್ಶನ್ ಅವ್ರಿಗೆ
ಏ ಕ್ಯಾಮ್ರಾ ಬೈ.
ಇಲ್ಲ ಸರ್, ಅವೆಲ್ಲ ಏನು ಮಾತಾಡಿಲ್ಲ. ಕೇಸ್ ವಿಚಾರ ಅಷ್ಟೇ ಮಾತಾಡಿಲ್ಲ.
ಕೆಲವೊಂದು ಡಿಮ್ಯಾಂಡ್ಸ್ ಇತ್ತು
ಸರ್,
ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ?
ಕೈ ಕೈ ಕೈ.
ಏ ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ.
ಮತ್ತೆ ವಾಪಸ್ ಬರ್ತೀನಿ.
ಏ ರೈಡು ಬೈ, ರೈಡು ಬೈ.
ನಾಲ್ಕು ಗಂಟೆ ವಾಪಸ್ ಬರ್ತೀನಿ, ಮಾತಾಡ್ತೀನಿ. ಕೈ ಕೈ ಸರ್, ಕೈ ನಿಮ್ದು ಕೈ ತೆಗೀರಿ.
ನಾಲ್ಕು ಗಂಟೆಗೆ ಮಾತಾಡ್ತಾರಂತ, ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆಗೆ ಮತ್ತೆ ವಾಪಸ್ ಬರ್ತಾರೆ.